Part 3ನ ಮತ್ತೆ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವೇ ಟ್ರಾನ್ಸ್ಫಾರ್ಮರು ಈಗ 4 ಹಾಕಿದ್ದಾರೆ ಗಾಡಿಗೆ. ಹಗ್ಗ ಹಾಕೊಂಡು ಮುಂದೆ ಐತೆ, ಮುಂದೆ ಒಂದು ಪಾಯಿಂಟಲ್ಲಿ, ಅಲ್ಲೊಂದು ಪಾಯಿಂಟಲ್ಲಿ ಮಾಡ್ಕೊಂಡು ಆಮೇಲೆ ಹೋಗ್ರಿ ಅಂತ ಇದಾರೆ. ಹಗ್ಗ ಹಾಕ್ತಾ ಇದೀವಿ ನೋಡ್ರಿ, ಹಗ್ಗ ಬಿಡ್ತಾ ಇದಾನೆ ಮಳೆಯ. ಬನ್ನಿ ಹಗ್ಗ ಹಾಕ್ಬಿಟ್ಟು ಮಾಡಿ. ಓ ಏನು 8:30 ಆಗಕ್ಕೆ ಬಂತು, ಇನ್ನೂ ಲೋಡ್ ಮಾಡಿಲ್ಲ. ಹೊಟ್ಟೆ ಹಸಿವು ಬೇರೆ ಆಗ್ಬಿಟ್ಟತ್ತೆ, ಬೆಳಗ್ಗೆ ತಿಂದಿದ್ದು. ಈಗ ಇನ್ನೂ ರೆಡಿ ಮಾಡ್ತಾನೆ ಇದ್ದಾರೆ, ಲೇಟ್ ಆಗ್ತತೆ. ಬರೀ 4ಕ್ಕೆ ಹಾಕಿರೋದು, ಇನ್ನೂ 23 ಹಾಕ್ಬೇಕು. ಎಷ್ಟೊತ್ತಾಗ್ತತ ನೋಡೋಣ. ಎಲ್ಲ UP ಗಾಡಿ ಎಲ್ಲಿದ್ದಾವಲ್ಲ ಅವೆಲ್ಲ UP ಹೋಗ್ತದವೆ. ಬನ್ನಿ ನೋಡೋಣ ಎಷ್ಟೊತ್ತಾಗುತ್ತೆ ಏನು. ನಾಳೆ ಬೇರೆ ನಮ್ಮ ಫ್ರೆಂಡಿಂದೊಂದಕ್ಕೆ ಸ್ವಲ್ಪ ಫ್ರೆಂಡಿನ ಕೆಲಸ ಇದೆ, ಸೊ ಅಲ್ಲಿಗೂ ಹೋಗ್ಬೇಕು. ಹಾಸ್ಪಿಟಲಿಗೆ ಬೇರೆ ಹೋಗ್ಬೇಕು ನಾಳೆ. ಅವ್ರು 15 ದಿನ ಬಿಟ್ಟು ಬರೋಕೆ ಹೇಳಿದ್ರು ಹಾಸ್ಪಿಟಲ್ಗೆ, ಹೋಗಿಲ್ಲ. ಇನ್ನು ನಾಳೆ ಎಲ್ಲ ಕೆಲಸ ಆಗುತ್ತೆ. ಮಳೆಯೊಂದೊಂದು DL ಬೇರೆ ಇಸ್ಕೋಬೇಕು, DLಿಂದ ಒಂದು ಇದು ಇದೆ, ಅದು ಒಂದು ಸ್ವಲ್ಪ ಅಮೌಂಟ್ ಕಟ್ಟಿ ಎಲ್ಲ ಬರೋಣ. ಬನ್ನಿ ನೋಡೋಣ ಏನಾಗುತ್ತೆ. ಗಾಡಿ ಲೋಡ್ ಆಯಿತು, ಲೋಡ್ ಮಾಡ್ಕೊಂಡು ಹೊರಟಿದ್ದೇವೆ. ಅಲ್ಲಿಂದ ಇವಾಗ ಬಿಟ್ವಿ. 10:30 ಆಯಿತು ಟೈಮು. ಊಟ ಮಾಡಿಲ್ಲ, ಮಧ್ಯಾಹ್ನನೂ ಮಾಡಿಲ್ಲ ಊಟನ. ಅಲ್ಲೆಲ್ಲಾರ ಮುಂದೆ ಊಟ ಮಾಡೋಣ ಬನ್ನಿ. ಅಲ್ಲಿಂದ ಬಂದ್ವಿ, ಜಯನ್ ಡಾಬಾ ಐತಲ್ಲ ಅಲ್ಲಿ ಊಟ ಮಾಡೋಣ ಅಂತ ಬಂದಿದ್ದೀವಿ. ಹೊಟ್ಟೆ ಹಸಿವಾಗಿತ್ತು, ಏನೂ ತಿಂದಿರಲಿಲ್ಲ. ಬೆಳಗ್ಗೆ ಊಟ ಮಾಡಿದ್ದು ನಮ್ಮ ಅತ್ತೆ ಮನೆಯಲ್ಲಿ, ಮತ್ತೇನು ತಿಂದಿರಲಿಲ್ಲ. ಸೊ ಊಟ ಮಾಡೋಣ ಅಂತ ಹೋಗ್ತಾ ಇದ್ದೀನಿ. ಗಾಡಿ ಆ ಕಡೆ ಸೈಡಿಗೆ ನಿಲ್ಸಿದ್ದೀನಿ. ಬನ್ನಿ ಊಟ ಮಾಡಿ. ನಾನು ಮಳೆ ಕೈಯೆಲ್ಲ ಕೊಡ್ತೀನಿ, ಯಾಕ ಕೈ ಕಾಲೆಲ್ಲ ಸುಸ್ತಾಗ್ತೈತೆ. ಬನ್ನಿ ನೋಡಿ ಇವತ್ತಿನ ಊಟ ಕುಷ್ಕ ಕಬಾಬು. ಬೆಳಗಿಂದ ಏನೂ ತಿಂದಿರಲಿಲ್ಲ. ಬನ್ನಿ ಊಟ ಮಾಡೋಣ, ಮತ್ತೆ ವಿಡಿಯೋ ಮಾಡ್ತೀನಿ. ನೋಡಿ ರಾತ್ರಿನೇ 5 ಗಂಟೆಗೆ ಬಂದಿದ್ದ ನಮ್ಮ ಮಳೆಯ, ಇವಾಗ ಖಾಲಿ ಮಾಡ್ತಾ ಇದ್ದಾರೆ. ನೋಡಿ ಇದು ಕೊಪ್ಪಳದವ್ರು ಅಂತಿವ್ರು, ಇಲ್ಲಿ ಕೆಲಸ ಮಾಡ್ತಾರಂತ ಇಲ್ಲಿ. ಅಂದರೆ ಯಾರ್ಯಾರು TCಗೆ ಆರ್ಡ್ರ್ ಮಾಡಿರ್ತಾರಲ್ಲ ರೈತರು, ಅವರಿಗೆಲ್ಲ ಇವರೇ ಹೋಗಿ ಫಿಟ್ ಮಾಡಿ ಕೊಟ್ಟು ಬರ್ತಾರಂತೆ.
ನೋಡಿ ಇದೆ ಟ್ರಾನ್ಸ್ಫಾರ್ಮ್ಗಳು. ಓ, ಹಿಂಗೆ ಏನಾಗ್ಬಿಡ್ತು ಗೊತ್ತಾ? ಇದು ನೋಡಿ, ಇದೆ ಅಲ್ಲ ಮೇನು ಪವರ್ ಲೈನ್ ಇದು. ಆ ಲೈನು ಕೆಳ ಮೇಲ್ಗಡೆ ನಿಂತ್ಕೊಂಡು ನಮ್ಮ ಮಳೆ ಹಗ್ಗ ಸುತ್ತದನೆ, ಅದು ಕೆಳಗಡೆಯಿಂದ ಕರೆಂಟ್ ಪಾಸ್ ಆಗ್ತೈತಿ. ಮತ್ತೆ ಕೆಳಗಿಳಿಸಿ ಮತ್ತೆ ಹಿಂದಕ್ಕೆ ಬಿಟ್ಟು ಹಗ್ಗ ಎಲ್ಲ ಬಿಚ್ಕೊಂಡ್ವಿ. ಮತ್ತೆ ಬನ್ನಿ, ಮೊನ್ನೆ ಅಷ್ಟು ತಿಂಡಿ ಏನೋ ತಿಂದಿಲ್ಲ ಇನ್ನು. ಅವ್ರು 6 ಗಂಟೆಗೆ ಖಾಲಿ ಮಾಡ್ತೀನಿ ಅಂತ ಹೇಳಿದ್ರು. ಸೊ ಹಂಗಾಗಿ ಎಲ್ಲೂ ನಿಲ್ಲಿಸಿಲ್ಲ ಗಾಡಿನ. ನಮ್ಮ ಮಳೆಗೆ ಎಲ್ಲೂ ನಿಲ್ಲಿಸ್ಬೇಡ, ಟೈಮ್ ವೇಸ್ಟ್ ಮಾಡಬೇಡ, ಹೋಗು ಬೇಗ ಗಾಡಿ ಖಾಲಿ ಆಗ್ತೈತೆ ಅಂತ ಹೇಳಿ ಮಲಗಿದ್ದೆ. ಇವಾಗ ಖಾಲಿ ಮಾಡ್ತಾಯಿದಾರೆ. ಬಟ್ ಟೈಮ್ ಬಂದು ಮೋಸ್ಟ್ಲಿ 8 ಗಂಟೆ. ನೋಡಿ ಯಾವ ಥರ ಖಾಲಿ ಮಾಡ್ತಾರೆ. ಎರಡೆರಡು ಲಿಫ್ಟ್ ಮಾಡ್ತದ, ಎರಡೆರಡು ಎತ್ತುತ್ತ ಅಲ್ಲಿ. ಅವು ಎರಡೆರಡು ಬರ್ತಾವ. ಅಲ್ಲಿಂದ ಇಟ್ಸ್ಕೊಂಬಂದು
ಈ ಕಡೆ ಮಾಡು.
ನೋಡ್ರಿ, ನಮ್ಮ ಅಣ್ಣ ನಂದು ವಿಡಿಯೋ ಮಾಡೋ ಅಂತ ನೋಡಿ. ಈಗ ಎರಡೆರಡು ಇಳಿಸ್ತಾ ಇದಾರೆ. ಫ್ಯಾಕ್ಟ್ರಿ ಅಲ್ವಾ, ಹೆವಿ ಆಗ್ತತೆ, ಅಷ್ಟೊಂದು ಕೆಪಾಸಿಟಿ ಇರಲ್ಲ ಇದರಲ್ಲಿ ಲಿಫ್ಟಿಂಗ್ ಮಾಡೋ ಅಂಥದ್ದು. ನೋಡಿ, ನಮ್ಮ ಅಣ್ಣ ಆಯ್ ಮಾಡ್ತಾರೆ ನೋಡ್ರಿ.
ಮಾಡಿ ಹೋಗ್ತಾ ಇದೀವಿ. ಬೇಗನೆ ಖಾಲಿ ಮಾಡಿದ್ರು. ಈಗ ಅಜ್ಜಂಪುರ, ಅಜ್ಜಂಪುರದಿಂದ ಚನ್ನಗಿರಿ ಹಿಂಗೆ ಹಿಂಗೆ ಹೋಗ್ಬಿಡ್ತೀವಿ. ಬನ್ನಿ ನೋಡಿ, ಇವಾಗ ಸುಳೆಕೆರೆ ಕೆರೆ ಇದೆಲ್ಲ, ಕೆರೆ ಹತ್ರ ಇದಾವೆ. ಇದೆ ಕಾಣಿಸ್ತೈತೆ ನೋಡ್ರಿ ಹಿಂದ್ಗಡೆ ನೀರು ಫುಲ್ಲು. ನಿಧಾನ. ತಿಂಡಿ ಏನು ತಿಂದಿಲ್ಲ, ಹಂಗ ಹೋಗದನ ನೋಡ್ರಿ. ವ್ಯೂ ಪಾಯಿಂಟ್ ಇದೆ, ವ್ಯೂ ಪಾಯಿಂಟ್ ಇಲ್ಲೆಲ್ಲ ನೋಡೋವಂಥದ್ದು. ಎಲ್ಲ ಬಂದು ಬಂದು ಹೋಗ್ತಾರೆ ಇಲ್ಲೆಲ್ಲ. ಅದೇ ನೋಡಿ ನೀರೆಲ್ಲ. ಇದು ಫುಲ್ ರೋಡ್, ಅದ್ರ ಸುತ್ತನೂ ರೋಡ್ ಐತೆ, ಕೆರೆ ಸುತ್ತನೂ. ಸುತ್ತರ್ಕೊಂಡು ಸೀದಾ ಹಂಗೆ ಬರ್ಬೇಕು ನೋಡಿ. ಇವೆಲ್ಲ ವ್ಯೂಸ್ ಪಾಯಿಂಟ್ ಇದೆ ನೋಡಿ, ಕಾಣಿಸ್ತಾ ಇದೆ. ಮರಗಳಿದಾವೆ, ಅಷ್ಟು ಕ್ಲೀನಾಗಿ ತೋರ್ಸೋಕ್ಕಾಗಲ್ಲ. ಬನ್ನಿ, ಮುಂದೆ ವಿಡಿಯೋ ಮಾಡ್ತೀನಿ. ಇವಾಗ ಹೆಂಗೆ ಕಾಣಿಸ್ತೈತಿ ಏನು ಅವೆಲ್ಲ ತೋಟಗಳು ಕಾಣಿಸ್ತದೆ ನೋಡ್ರಿ ಆ ಕಡೆ. ಅಲ್ಲಿಂದ ಸುತ್ತರ್ಕೊಂಡು ಬಂದಿರೋದು ನೋಡ್ರಿ ನಾವು ಇವಾಗ. ಹೆಂಗೆ ಕಾಣಿಸ್ತೈತೆ ನೋಡ್ರಿ. ಏಷ್ಯಾದಲ್ಲೇ ಅತಿ ದೊಡ್ಡ ಎರಡನೇ ಕೆರೆ ಇದು. ಏಷ್ಯಾ ಖಂಡದಲ್ಲೇ ಅತಿ ದೊಡ್ಡ ಎರಡನೇ ಕೆರೆ ಇದು. ಅಷ್ಟು ಫೇಮಸ್ ಆಗೈತಿ ಇದು. ಭಾಳ ದೊಡ್ಡ ಕೆರೆ ಇದು.
Incoming voice call from Shankru Bro BKD.
ಬನ್ನಿ, ಒಂದು ಸೈಡೆಲ್ಲ ನಾಟಿ ಮಾಡೋಕ್ಕೆಲ್ಲ ರೆಡಿ ಮಾಡ್ಕೊಂತ ಇದಾರೆ. ನಾಟಿ ಮಾಡಿದ್ರೆ ಬೆತ್ತ ಬೆಳೆ ಅದು, ವರ್ಷದಾಗ ಎರಡು ಬೆಳೆ. ಇದು ಅರೋಸಾಗರ ಅಂತ ಊರು. ಬಸಪಟ್ಟಣದಿಂದ ಅರೋಸಾಗರ, ಅರೋಸಾಗರದಿಂದ ಕುಂಬಳೂರು, ಕುಂಬಳೂರಿಂದ ಕುಂದೂರು, ಕುಂದೂರಿಂದ ಮಲೆಬೆನ್ನೂರು, ಹಿಂಗೆ ಹೋಗ್ತಾ ಇದೀವಿ. ಏನು ನಾವು ನಮ್ಮ ಹಾರ್ವೆಸ್ಟರ್ ಗಾಡಿ ತಗೊಂಡು ಹೋಗಿದ್ವಿಲ್ಲ, ಮತ್ತು ನಾನು ಚಿಕ್ಕಮಂಗ್ಳೂರಿಗೆ ಟೊಮೊಟೊ ಲೋಡ್ ಮಾಡ್ಕೊಂಬರಕ್ಕೆ ಹೋಗಿದ್ನಲ್ಲ, ಆ ರೋಡಲ್ಲಿ ಹೋಗ್ತಾ ಇದೀವಿ. ತಿಂಡಿ ನಮ್ಮ ಹಳೆಯ ವಾಟಸತಿ ಅಂತಾನ, ತಿಂಡಿ ಏನು ತಿನ್ಸಲ್ಲ, ಮನೆಗೆ ಹೋಗಿ ಒಂದೇ ಸಲ ಊಟ ಮಾಡೋಣ ಅಂತ ಅದಾವೆ. ಏನಪ್ಪ ಹೆಂಗೆ ಅನ್ನಿಸ್ತೈತಿ?
ನಿಮ್ಮ ಮನೆ
ಆ ನೋಡ್ರಿ, ನಿಮ್ಮ ಮನ್ಯಾಗ ಹೋಗಿ ಊಟ ಮಾಡು, ನಾನು ಊಟ ಉಣ್ತಾನೆ ಅಂತ.
ನಾವು ಮನ್ಯಾಗ ಉಣೋದು.
ಚಲ್ ಚಲೋದ್ ಬೇಕು ಅವನಿಗೆ, ಚಲ್ ಚಲೋದು. ಹಂಗೆಲ್ಲ ಮನ್ಯಾಗಳದ್ದು ಒಂದು ರಾತ್ರಿ ಮಾಡಿದ್ದ ಅನ್ನ ಬೆಳಗ್ಗೆ ತಿನ್ನಲ್ಲ ಅವನು. ಓ ಭಾರಿ ಇದದನ. ಅದಕ್ಕೆ ಉಪವಾಸ ಒದ್ರಿದ ನಿನ್ನೆ.
ಬನ್ನಿ ನೋಡಿ Malebennur.
Real orange pulp in every gun. Shake it up with Minute Maid Pulpy Orange.
ಇಲ್ಲೇ ಕೊಮರಹಳ್ಳಿಯಲ್ಲೇ ತಿಂಡಿ ತಿಂದ್ವಿ. ಅವಲಕ್ಕಿ ಅಲ್ಲಿ ಚೆನ್ನಾಗಿರುತ್ತೆ, ಅವಲಕ್ಕಿ ಮಂಡಕ್ಕಿ ಭಾಳ ಚೆನ್ನಾಗಿರುತ್ತೆ. ಅಲ್ಲೇ ತಿಂಡಿ ತಿಂದು ಹೋಗ್ತಾ ಇದೀವಿ. ಇವಾಗ ಕೊಕ್ಕನೂರು ರೋಡಲ್ಲಿ ಹೋಗ್ತಾ ಇದೀವಿ. ನೋಡೋಣ, ಇದು ದಾವಣಗೆರೆಗೆ ಹೋಗ್ಬೇಕು, ನನ್ನ ಫ್ರೆಂಡಿಂದ ಒಂದು ಸ್ವಲ್ಪ ಕೆಲಸ ಐತೆ. ಸೊ ಹಂಗಾಗಿ ಹೋಗಿ ಅವನು ಒಂದು ಸ್ವಲ್ಪ ಸೈನ್ ಇದೆ, ಸೈನ್ ಮಾಡಿಬಿಟ್ಟು ಬರಬೇಕು. ಮತ್ತು ನನಗೂ ಒಂದು ಸ್ವಲ್ಪ ಬ್ಯಾಟ್ರಿ ಹಾಕ್ಸ್ಬೇಕಿತ್ತು ನನ್ನ ಮೊಬೈಲಿಂದು. ಇವಾಗಿನ್ನು ಹೋಗಿ ಹಾಕ್ಸೋಕ್ಕಾಗಲ್ಲ, ನಾಳೆ ಬೇರೆ ರಜಾ, ಭಾನುವಾರ.
ಯಾರ ಯಾರು?
ಸಾಧ್ಯ.
ಆ?
ಬನ್ನಿ ನೋಡಿ, ಇವಾಗ ಮನೆ ಬಂದೆ, ಸ್ನಾನ ಗಿನ ಮಾಡಿ ಫ್ರೆಶ್ ಆಗ್ಬಿಟ್ವಿ. ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇದು ಅಹಮದಾಬಾದ್ ಟ್ರಿಪ್ಪು, ಬೆಂಗಳೂರು ಟ್ರಿಪ್ಪಿನ ವಿಡಿಯೋ ಪೂರ್ತಿ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ಎಲ್ಲರೂ ವಿಡಿಯೋ ನೋಡ್ತಾಯಿರ್ರಿ, ಫುಲ್ ವಿಡಿಯೋ ನೋಡಿ, ಪ್ಲೀಸ್ ಸಪೋರ್ಟ್ ಮಾಡಿರಿ. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ನಿಮ್ಮ ಹುಡುಗ ನಾನು, ಹರಸಿ ಬೆಳೆಸಿ ಇಷ್ಟೇ ಕೇಳ್ಕೊಳ್ಳೋದು. ಆಮೇಲೆ ಇನ್ನೊಂದು ಏನಪ್ಪ ಅಂತಂದರೆ, ಯಾವುದೇ ಕಾರಣಕ್ಕೂ ನಿದ್ದೆಗಣ್ಣಲ್ಲಿ ಗಾಡಿ ಓಡ್ಸೋಕೆ ಹೋಗ್ಬೇಡ್ರಿ. ಈ ವಿಡಿಯೋದಲ್ಲಿ ಅಂದರೆ ಹಿಂದಿನ ವಿಡಿಯೋ ಎರಡು ವಿಡಿಯೋದಲ್ಲಿ ನಿಮಗೆ ತೋರಿಸಿದೆ ಏನು ಅನ್ನೋದು, ಎರಡು ಗಾಡಿ ಅಪ್ಸೈಡ್ ಆಗಿತ್ತು. ಸೊ ಹಂಗಾಗಿ ಏನಪ್ಪ ಅಂತಂದರೆ, ಟೈಮಿಂಗ್ ಮೇಲೆ ತುಂಬಿರಿ. ಒಬ್ಬರೇ ಇದ್ದರೆ ತುಂಬಕ್ಕೆ ಹೋಗ್ಬೇಡಿ, ಇಬ್ಬರಿದ್ದರೆ ತುಂಬಿ, ಇಲ್ಲಾಂದರೆ ಯಾವುದೇ ಕಾರಣಕ್ಕೂ ತುಂಬಕ್ಕೆ ಹೋಗಬೇಡಿ. ಆರಾಮಲ್ಲೇ ತುಂಬ್ಕೊಳ್ಳಿ, ಒಂದು ದಿವಸ ಲೇಟಾದರೂ ಪರವಾಗಿಲ್ಲ, ಆರಾಮಾಗೇ ಬನ್ನಿ. ಯಾಕಂದರೆ ದುಡ್ಡು ಇವತ್ತಲ್ಲ ನಾಳೆ ದುಡಿಬೋದು, ಬಟ್ ಜೀವ ತರೋಕ್ಕಾಗಲ್ಲ. ಜೀವಕ್ಕೆ ಭಾಳ ಬೆಲೆ ಇದೆ. ಇಷ್ಟು ಹೇಳ್ತಾ ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀನಿ. ನಿಮ್ಮ ಪ್ರೀತಿ ಪ್ರೋತ್ಸಾಹ ಇದೇ ಥರ ಇರಲಿ, ಪ್ಲೀಸ್ ಸಪೋರ್ಟ್ ಮಾಡಿರಿ. ಆಮೇಲೆ ಟ್ರಕ್ ಹೀರೋ ಕನ್ನಡ ಅಂತ ಹೇಳ್ಬಿಟ್ಟು ಇನ್ಸ್ಟಾಗ್ರಾಮದಲ್ಲಿ ಇದೇ ID ಇರೋದು, ಅದರಲ್ಲೂ ಕೂಡ ಫಾಲೋ ಮಾಡಿರಿ please. Thank you, thank you so much.